ಸೊ ಎಲ್ರಿಗೂ ನಮಸ್ಕಾರ, drivespark ಮತ್ತೊಂದು ವಿಡಿಯೋಗೆ ನಿಮ್ಗೆ ಎಲ್ರಿಗೂ ಸ್ವಾಗತ. ನಾವಿದ್ದೀವಿ ಟೊಯೋಟಾ ಸ್ಟಾಲಲ್ಲಿ ಆ್ಯಂಡ್ ಇಲ್ಲಿ ನಮ್ಮ ಜೊತೆ ಒಂದು ಹೊಸ ಕಾನ್ಸೆಪ್ಟ್ ವ್ಯಾನ್ ಇದೆ. ಇಲ್ಲಿ ಎಕ್ಸ್ ಕ್ರಾಸ್ ವ್ಯಾನ್ ಅಂತ ಇದ್ರ ಹೆಸರು, ಟೊಯೋಟಾ ಎಕ್ಸ್ ಕ್ರಾಸ್ ವ್ಯಾನ್ ಅಂತ. ಆ, ಸಖತ್ತಾಗಿದೆ, ಲುಕ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ಆಕ್ಸೆಸರೀಸ್ ಎಲ್ಲ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಇದರ ವಾಕ್ ಅರೌಂಡ್ ನಾವು ನೋಡ್ತಾ ಇದ್ದೀವಿ. ಸೊ ಮೊದಲಿಗೆ ಸೈಡಿಗೆ ಬಂದಾಗ ನಮಗೆ ಒಂದು ಸ್ಲೈಡಿಂಗ್ ಡೋರ್ ಸಿಗುತ್ತೆ. ನಮಗೆ ಫ್ರಂಟಲ್ಲಿ ನಾರ್ಮಲ್ ಮತ್ತು ರಿಯರಲ್ಲಿ ಸ್ಲೈಡಿಂಗ್ ಡೋರ್ ಸಿಗುತ್ತೆ. ಆ ಡೋರಲ್ಲಿ ಎಕ್ಸ್ ಅನ್ನುವಂಥ ಒಂದು ಎಕ್ಸ್ ಕ್ರಾಸ್ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ನ ಮಾಡಿದ್ದಾರೆ. ಆ್ಯಂಡ್ ಹಿಂದ್ಗಡೆ ಬಂದಾಗ ಎಕ್ಸ್ ಕ್ರಾಸ್ ವ್ಯಾನ್ ಅನ್ನುವಂಥ ಒಂದು ಹೆಸರನ್ನ ನಂಬರ್ ಪ್ಲೇಟ್ ಇಡಲು ಕೊಟ್ಟಿದ್ದಾರೆ. ಸಖತ್ತಾಗಿ ಸಿಂಪಲ್ ಆಗಿ ತುಂಬ ಮಿನಿಮಮ್ ಆಗಿ ಡಿಸೈನ್ ಇರುವಂಥ ಒಂದು ವಿಷಯ, ಬಟ್ ಸಿಕ್ಕಾಪಟ್ಟೆ ಆಕ್ಸೆಸರೀಸ್ ಅನ್ನೆಲ್ಲ ಆ್ಯಡ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಮೊದಲನೇದಾಗಿ ನಾವು ಇದರ ಒಂದು ಕಲರ್ ಬಗ್ಗೆ ಮಾತಾಡೋಣ. ಸೊ ನಮಗೆ ಇದರಲ್ಲಿ ಬ್ಲೂ ಮತ್ತು ಬ್ಲ್ಯಾಕ್ ಆ ಒಂದು ಡ್ಯೂಯಲ್ ಟೋನ್ನ ಕಲರ್ ನಮಗೆ ಇದರಲ್ಲಿ ಸಿಗುತ್ತೆ. ಫ್ರಂಟಲ್ಲಿ ಟೊಯೋಟಾ ಲೋಗೋ ಸಿಗುತ್ತೆ ಆ್ಯಂಡ್ ಕ್ಲೋಸ್ಡ್ ಆಗಿರುವಂಥ ಒಂದು ಗ್ರಿಲ್ ಸಿಗುತ್ತೆ. ಆ್ಯಂಡ್ ನಮಗೆ ಒಂದು ಡಿ ಆರ್ ಎಲ್ ನೋಡ್ಬೋದು ಆ್ಯಂಡ್ ಹೆಡ್ಲೈಟ್ಸ್ ನೋಡ್ಬೋದು. ನಮಗೆ ಎಲ್ ಇ ಡಿ ಸೆಟಪ್ಪಲ್ಲಿ ಅದು ಕೊಟ್ಟಿದ್ದಾರೆ ಆ್ಯಂಡ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಮಗೆ ಅಲ್ಲಿ ಒಂದು ಸಿಲ್ವರ್ ಕಲರ್ನ ಸ್ಕಫ್ ಪ್ಲೇಟ್ ಅಥವಾ ಒಂದು ಡಿಸೈನ್ ಎಲಿಮೆಂಟ್ನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಸೈಡಿಗೆ ಬಂದಾಗ ನಮಗೆ ತುಂಬ ಚೆನ್ನಾಗಿರುವಂತಹ ದೊಡ್ಡ ಪ್ರೊಫೈಲ್ನ ಅಲೋಯ್ ವೀಲ್ಸ್ನ ಕೊಟ್ಟಿದ್ದಾರೆ, ಟೈರ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಇನ್ನೊಂದು ವಿಷಯ ಏನಂದರೆ ನಿಮಗೆ ಆ ಒಂದು ರಿಯರ್ ವ್ಯೂ ಮಿರರ್ ಏನಿದೆ ನಮಗೆ ಓ ಆರ್ ವಿ ಎಮ್ ಏನಿದೆ ಅದು ನಮಗೆ ಡೋರ್ ಜೊತೆ ಸ್ಲೈಡ್ ಆಗಿ ಬರುತ್ತೆ ಮುಂದಕ್ಕೆ. ಅದೊಂದು ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಒಂದು ವಿಷಯ. ನಿಮಗೆ ನೋಡ್ಬೋದು ಮುಂದ್ಗಡೆ ಎರಡು, ಎರಡನೇ ರೋ ಅಲ್ಲಿ ಎರಡು ಆ್ಯಂಡ್ ಹಿಂದ್ಗಡೆ ಮೂರು. ಸೊ ಟೋಟಲಿ ಆಗಿ ಮೂರು ಎರಡು ಐದು ಏಳು ಸೀಟರ್, ಸೆವೆನ್ ಸೀಟರ್ ಅನ್ನೋ ಒಂದು ಕಾರ್ ಇದು. ತುಂಬಾನೇ ಚೆನ್ನಾಗಿದೆ ನೋಡೋದಕ್ಕೆ. ಒಳಗಡೆ ಸಿಕ್ಕಾಪಟ್ಟೆ ಸ್ಪೇಷಿಯಸ್ ಆಗಿದೆ. ಒಂದು ಏನು ಹೇಳಿ ಒಂದು ಪಾಪಪ್ ಸ್ಕ್ರೀನ್ ಥರ ರೀತಿಯಲ್ಲಿರುವಂಥ ಇನ್ಫೋಟೈನ್ಮೆಂಟ್ ಸಿಸ್ಟಮ್ನ ಕೊಟ್ಟಿದ್ದಾರೆ. ಆ್ಯಂಡ್ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ಅದರ ಹಿಂದೆ ನೋಡ್ಬೋದು. ಒಂದು ಒಳ್ಳೆ ರೀತಿಯಲ್ಲಿ ಅದನ್ನ ಅರೇಂಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಬೇಕಾದ್ರೆ ಇದನ್ನು. ಆ್ಯಂಡ್ ಅದರ ಸ್ಟೀರಿಂಗ್ ವೀಲ್ನ ನೋಡೋದಾದ್ರೆ ನಮಗೆ ಒಂದೊಂದು ರೀತಿಯಲ್ಲಿ ಒಂದು ಏನು ಹೇಳಿ ಗೇಮಿಂಗ್ ಕನ್ಸೋಲ್ ರೀತಿಯಲ್ಲಿ ಸಿಗುವಂತಹ ಒಂದು ಸ್ಟೀರಿಂಗ್ ವೀಲ್ ನಮಗೆ ಕೊಟ್ಟಿದ್ದಾರೆ. ನಮಗೆ ಟಚ್ಚಲ್ಲಿರುವಂತಹ ಒಂದು ಕ್ಲೈಮೇಟ್ ಕಂಟ್ರೋಲ್ ನಾವು ಇದರ ಒಳಗೆ ನೋಡ್ಬೋದು. ಸೊ ಟೋಟಲಿ ಹೇಳಬೇಕಂದ್ರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಸೀಟ್ ಕಲರ್ಸ್ ಬಗ್ಗೆ ಮಾತಾಡಲೇಬೇಕು. ಬ್ಲೂ ಮತ್ತು ವೈಟಲ್ಲಿರುವಂತಹ ಅಥವಾ ಒಂದು ಬೀಚ್ ಕಲರ್ ಅಂತ ಬೇಕಾದ್ರೆ ಹೇಳ್ಬೋದು, ಆ ಕಲರಲ್ಲಿರುವಂತಹ ಒಂದು ಸೀಟ್ನ ಕೊಟ್ಟಿದ್ದಾರೆ. ಅದು ಬಿಟ್ಟು ನಾವು ಇದರ ಹೊರಗಡೆ ನೋಡೋದಾದ್ರೆ ಶೇಪಲ್ಲಿರುವಂಥ ಒಂದು ಕಾರ್ ಇದು ಅಂತ ಹೇಳ್ಬೋದು, ವ್ಯಾನ್ ಇದು ಅಂತ ಹೇಳ್ಬೋದು. ಮುಂದ್ಗಡೆ ನಮಗೆ ಕ್ಯಾರಿಯರ್ ಕೊಟ್ಟಿದ್ದಾರೆ, ಅದ್ರ ಮೇಲ್ಗಡೆ ನಮಗೆ ಒಂದಷ್ಟು ವಿಷಯಗಳನ್ನ ಸ್ಟೋರ್ ಮಾಡಿಡೋದಕ್ಕೆ ಒಂದಷ್ಟು ಸ್ಟೋರೇಜ್ ಸ್ಪೇಸ್ನ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಹಿಂದ್ಗಡೆ ನಮಗೆ ದೊಡ್ಡದಾಗಿರುವಂಥ ಒಂದು ವಿಂಡ್ ಶೀಲ್ಡ್ ಸಿಗುತ್ತೆ. ಅದೇ ರೀತಿ ಪಿಯಾನೋ ಬ್ಲ್ಯಾಕ್ ಕಲರಿಂಗ್ನ ಒಂದು ಪೇಂಟ್ನ ಕೂಡ ಅದ್ರಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಅದರ ಒಂದು ತುಂಬ ಸಿಂಪಲ್ ಆಗಿರುವಂತಹ ಟೈಲ್ ಲ್ಯಾಂಪ್ನ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ನಂಗನ್ಸುತ್ತೆ ಇಂಡಿಯಾದಲ್ಲಿ ಇದು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಅಫ್ಕೋರ್ಸ್ ಇದೊಂದು ಕಾನ್ಸೆಪ್ಟ್ ವೆಹಿಕಲ್, ಇದು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಬಟ್ ಬಂದರೆ ಮಾತ್ರ ಸಿಕ್ಕಾಪಟ್ಟೆ ಚೇಂಜಸ್ ಆಗಿರುತ್ತೆ. ಇದೇ ರೀತಿ ಬರುತ್ತೋ ತುಂಬ ಚೇಂಜಸ್ ಆಗಿ ಬರುತ್ತೋ ಅನ್ನೋದು ತುಂಬ ಕ್ಯೂರಿಯಸ್ ಆಗಿರುವಂಥ ವಿಷಯ ಅಂತ ಹೇಳ್ಬೋದು. ಅಲೋಯ್ ವೀಲಲ್ಲಿ ನಮಗೆ ಟೊಯೋಟಾದ ಲೋಗೋ ಸಿಗುತ್ತೆ. ಒಂದು ರೀತಿಯಾದಂತಹ ಡೈಮಂಡ್ ಕಟ್ ಅಲೋಯ್ ವೀಲ್ಸ್ ಥರ ಇದ್ರೂ ಕೂಡ ಡೈಮಂಡ್ ಕಟ್ ಅಲೋಯ್ ವೀಲ್ಸ್ ಅಲ್ಲ ಅಂತ ಹೇಳ್ಬೋದು ಬೇಕಾದ್ರೆ. ನಾನು ಆವಾಗಲೇ ಹೇಳಿದ್ದೀನಿ, ಫ್ರಂಟಲ್ಲಿ ನಿಮಗೆ ಮುಂದಕ್ಕೆ ಸ್ಲೈಡ್ ಆಗುತ್ತೆ, ರಿಯರಲ್ಲಿ ನಮಗೆ ಹಿಂದಕ್ಕೆ ಸ್ಲೈಡ್ ಆಗುತ್ತೆ. ಆ್ಯಂಡ್ ಹಿಂದಕ್ಕೆ ಸ್ಲೈಡ್ ಆಗುವಂಥ ಒಂದು ಸ್ಪೇಸ್ ಕೂಡ ತುಂಬ ನೀಟಾಗಿ ಅರೇಂಜ್ ಮಾಡಿದ್ದಾರೆ ಈ ಒಂದು ಟೊಯೋಟಾ ಇಂಜಿನಿಯರ್ಸ್ ಅಂತ ಹೇಳ್ಬೋದು. ಟೋಟಲ್ ಆಗಿ ಹೇಳಬೇಕಾದ್ರೆ ಒಂದು ಇಂಜಿನಿಯರಿಂಗ್ ಮಾಸ್ಟರ್ ಪೀಸ್ ಥರ ಕಂಡ್ರೂ ಕೂಡ ಯಾವ ರೀತಿಯಲ್ಲಿ ಇದನ್ನು ಬಂದಾಗ, ಇದು ಮಾರ್ಕೆಟಿಗೆ ಬಂದಾಗ ಯಾವ ರೀತಿಯಲ್ಲಿ ಇದು ಸಕ್ಸಸ್ ಆಗುತ್ತೆ ಅನ್ನೋದು ಕಾದು ನೋಡಬೇಕು. ನಿಮಗೆ ಈ ಒಂದು ವ್ಯಾನ್ ಬಗ್ಗೆ ಅಥವಾ ಟೊಯೋಟಾ ಎಕ್ಸ್ ಕ್ರಾಸ್ ವ್ಯಾನ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.